Sunita Williams ಬಾಹ್ಯಾಕಾಶ ಲೋಕದಲ್ಲಿ ಅದ್ಭುತ ಸಾಧನೆ ಮಾಡಿದ ಭಾರತ ಮೂಲದ ಅಮೆರಿಕನ್. ಅವರ ತಂದೆ ಭಾರತದವರು, ನಮ್ಮ ಪ್ರಧಾನಿ ಮೋದಿ ಅವರ ತವರು ಗುಜರಾತ್ನವರು. ನಾಸಾದ ಅತ್ಯಂತ ಅನುಭವಿ ಗಗನಯಾತ್ರಿಗಳಲ್ಲಿ ಒಬ್ಬರಾದ Sunita Williams ತಮ್ಮ ಇಪ್ಪತ್ತೇಳು ವರ್ಷಗಳ ಸುದೀರ್ಘ ವೃತ್ತಿ ಜೀವನಕ್ಕೆ ಇತ್ತೀಚೆಗಷ್ಟೇ ವಿದಾಯ ಹೇಳಿದ್ದಾರೆ. ನಿವೃತ್ತಿಯ ನಂತರ ಅವರು ಕೈಗೊಂಡಿರುವ ಭಾರತ ಪ್ರವಾಸ ದೊಡ್ಡ ಸಂಚಲನ ಮೂಡಿಸಿದೆ. ಕೇರಳ ಸಾಹಿತ್ಯ ಹಬ್ಬ ಮತ್ತು ದೆಹಲಿಯ ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ ಅವರು ಭಾರತೀಯ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ. ಅವರು ಹೋದಲ್ಲೆಲ್ಲ ಜನ, ವಿದ್ಯಾರ್ಥಿಗಳು ಅವರನ್ನ ಭೇಟಿಯಾಗೋಕೆ, ಅವರೊಂದಿಗೆ ಮಾತಾಡೋಕೆ, ಫೋಟೋ ತೆಗೆಸ್ಕೊಳ್ಳೋಕೆ ಮುಗಿ ಬೀಳ್ತಿದ್ದಾರೆ. ಆದರೆ ಇಷ್ಟು ದೊಡ್ಡ ಸಾಧಕಿ ದೇಶಕ್ಕೆ ಬಂದಾಗ ಆಕೆಗೆ ಭಾರತ ಸರ್ಕಾರದಿಂದ ಮತ್ತು ಗುಜರಾತ್ ಸರ್ಕಾರದಿಂದ ಯಾವುದೇ ಅಭಿನಂದನೆ, ಸನ್ಮಾನ, ಸ್ವಾಗತ ಯಾವುದೂ ಇಲ್ಲ ಯಾಕೆ ಅನ್ನೋ ಪ್ರಶ್ನೆ ಎದ್ದಿದೆ. ಅದಕ್ಕೆ ಉತ್ತರವಾಗಿ ಸುನೀತಾ ಅವರ ಕುಟುಂಬದ ಹಿನ್ನೆಲೆ ಮತ್ತು ಗುಜರಾತ್ ರಾಜಕೀಯದ ಕರಾಳ ಅಧ್ಯಾಯವೊಂದು ಮತ್ತೆ ಮುನ್ನೆಲೆಗೆ ಬಂದಿದೆ. ಭಾರತೀಯ ಮೂಲದ ಅಂತಾರಾಷ್ಟ್ರೀಯ ಸಾಧಕರನ್ನ ಅಭಿನಂದಿಸುವಲ್ಲಿ ಸದಾ ಮುಂದೆ ಇರುವ ಕೇಂದ್ರ ಸರ್ಕಾರ ಮತ್ತು ಗುಜರಾತ್ ಸರ್ಕಾರಗಳು ಈ ಬಾರಿ ಸುನೀತಾ ಅವರ ಭೇಟಿಯ ವಿಷಯದಲ್ಲಿ ತಳೆದಿರುವ ಮೌನ ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಈ ಮೌನದ ಹಿಂದೆ ಇರೋದು ಇಪ್ಪತ್ಮೂರು ವರ್ಷಗಳ ಹಿಂದೆ ನಡೆದ ಗುಜರಾತ್ನ ಮಾಜಿ ಗೃಹ ಸಚಿವ Haren Pandya ಅವರ ನಿಗೂಢ ಹತ್ಯೆ ಮತ್ತು ಅವರೊಂದಿಗೆ ಸುನೀತಾ ಅವರಿಗಿದ್ದ ಹತ್ತಿರದ ಕೌಟುಂಬಿಕ ಸಂಬಂಧ. Sunita Williams ಅವರ ತಂದೆ ದೀಪಕ್ ಪಾಂಡ್ಯ ಮತ್ತು Haren Pandya ಅವರ ತಂದೆ ವಿಠಲ್ ಬಾಯ್ ಪಾಂಡ್ಯ ಅವರು ಖಾಸಾ ಅಣ್ಣ ತಮ್ಮಂದಿರು. ಸುನೀತಾ ಅವರು ಹರೇನ್ರೊಂದಿಗೆ ಆಪ್ತ ಒಡನಾಟ ಹೊಂದಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ Haren Pandya Gujarat ವಿಧಾನಸಭೆ ಚುನಾವಣೆಯಲ್ಲಿ ಎಲಿಸ್ ಬ್ರಿಡ್ಜ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಾಗ Sunita Williams ಅಮೆರಿಕದಿಂದ ಗುಜರಾತ್ಗೆ ಆಗಮಿಸಿ ಅವರ ಪರವಾಗಿ ಪ್ರಚಾರ ನಡೆಸಿದ್ರು. ಹರೇನ್ರ ವಿಜಯೋತ್ಸವದ ಮೆರವಣಿಗೆಯಲ್ಲಿ ಸುನೀತಾ ಸಕ್ರಿಯವಾಗಿ ಪಾಲ್ಗೊಂಡಿದ್ದ ಭಾವಚಿತ್ರಗಳು ಇವತ್ತಿಗೂ ಆ ನಿಕಟ ಬಾಂಧವ್ಯಕ್ಕೆ ಸಾಕ್ಷಿಯಾಗಿದೆ. Haren Pandya Gujarat ಬಿಜೆಪಿಯ ಅತ್ಯಂತ ಪ್ರಭಾವಿ ಮತ್ತು ಜನಪ್ರಿಯ ನಾಯಕರಾಗಿದ್ರು. ಆದರೆ ಎರಡ್ ಸಾವಿರದ ಒಂದರಲ್ಲಿ Narendra Modi ಗುಜರಾತ್ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ತಲೆದೋರಿದ್ವು. Haren Pandya ತಮ್ಮ ಕ್ಷೇತ್ರವನ್ನ ಮೋದಿಗೆ ಬಿಟ್ಕೊಡೋಕೆ ನಿರಾಕರಿಸಿದ್ದು ಈ ಸಂಘರ್ಷದ ಆರಂಭ ಆಗಿತ್ತು. ಮುಂದೆ ಎರಡ್ ಸಾವಿರದ ಎರಡರ ಗುಜರಾತ್ ಹತ್ಯಾಕಾಂಡದ ಕುರಿತ ಕೆಲವು ವಿಚಾರಗಳಲ್ಲಿ ಪಾಂಡ್ಯ ಸರ್ಕಾರದ ನಿಲುವಿಗೆ ವಿರುದ್ಧವಾಗಿ ಮಾತನಾಡಿದ್ರು. ನಿವೃತ್ತ ನ್ಯಾಯಾಧೀಶರು ಮತ್ತು ಸಾಮಾಜಿಕ ಕಾರ್ಯಕರ್ತರಿದ್ದ ಸ್ವತಂತ್ರ ವಿಚಾರಣಾ ಸಮಿತಿಯೊಂದರ ಎದುರು ಹಾಜರಾದ Haren Pandya ಮೋದಿ ಹಾಗೂ ಅವರ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ಫೆಬ್ರವರಿ ಇಪ್ಪತ್ತೇಳು ಎರಡ್ ಸಾವಿರದ ಎರಡರಂದು ನಡೆದ ಹಿರಿಯ ಸಚಿವರು ಹಾಗೂ ಉನ್ನತ ಪೊಲೀಸ್ ಅಧಿಕಾರಿಗಳ ಸಭೆಯಲ್ಲಿ ಗೋಧ್ರಾ ದುರಂತಕ್ಕೆ ಹಿಂದೂಗಳ ಪ್ರತೀಕಾರ ಇರಲಿದೆ, ಅದನ್ನ ತಡೆಯಲು ಯಾವುದೇ ಕ್ರಮ ಕೈಗೊಳ್ಳಬಾರದು ಅಂತ ಸಿಎಂ ಮೋದಿ ಸೂಚನೆ ನೀಡಿದ್ರು ಅಂತ Haren Pandya ಆರೋಪಿಸಿದ್ರು. ಇದರ ಪರಿಣಾಮವಾಗಿ ಅವರಿಗೆ ಮುಂದಿನ ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಿಸಲಾಯಿತು. ಎರಡ್ ಸಾವಿರದ ಮೂರರ ಮಾರ್ಚ್ ಇಪ್ಪತ್ತಾರರಂದು ಬೆಳಗಿನ ಜಾವ ಅಹಮದಾಬಾದ್ನ ಲಾ ಗಾರ್ಡನ್ನಲ್ಲಿ ವಾಯುವಿಹಾರಕ್ಕೆ ಹೋದಾಗ Haren Pandya ಅವರ ಹತ್ಯೆಯಾಯಿತು. ಈ ಹತ್ಯೆ ಭಾರತೀಯ ರಾಜಕೀಯ ಇತಿಹಾಸದ ಅತ್ಯಂತ ವಿವಾದಾತ್ಮಕ ಪ್ರಕರಣಗಳಲ್ಲಿ ಒಂದಾಗಿ ಉಳಿದಿದೆ. ಹರೇನ್ ಅವರ ತಂದೆ ವಿಠಲ್ ಬಾಯ್ ಪಾಂಡ್ಯ ಅವರು ತಮ್ಮ ಮಗನ ಸಾವನ್ನ ರಾಜಕೀಯ ಹತ್ಯೆ ಅಂತ ನೇರವಾಗಿ ಕರೆದಿದ್ರು. ಅವರು ಅಂದಿನ ಗುಜರಾತ್ ಸರ್ಕಾರ ಮತ್ತು ಅದರ ಉನ್ನತ ನಾಯಕತ್ವದ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ರು. ಎರಡ್ ಸಾವಿರದ ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ Haren Pandya ಅವರ ತಂದೆ ವಿಠಲ್ ಪಾಂಡ್ಯ ಅವರು ಗಾಂಧಿನಗರ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಎಲ್ ಕೆ ಅಡ್ವಾಣಿ ವಿರುದ್ಧವೇ ಸ್ಪರ್ಧಿಸಿದ್ರು. ಸಿಬಿಐ ತನಿಖೆಯ ನಂತರ ಈ ಪ್ರಕರಣದಲ್ಲಿ ಹನ್ನೆರಡು ಮಂದಿಗೆ ಶಿಕ್ಷೆಯಾಗಿದ್ದರೂ ಹತ್ಯೆಯ ಹಿಂದಿನ ನೈಜ ಮಾಸ್ಟರ್ ಮೈಂಡ್ಗಳ ಬಗ್ಗೆ ಇವತ್ತಿಗೂ ಸಂಶಯ ಉಳಿದಿದೆ. ಸಿಬಿಐ ಹಾಗೂ ಗುಜರಾತ್ ಪೊಲೀಸರು Haren Pandya ಕೊಲೆ ತನಿಖೆಯನ್ನ ಹಳ್ಳ ಹಿಡಿಸಿದ್ದಾರೆ ಅಂತ ವಿಠಲ್ ಪಾಂಡ್ಯ ಆರೋಪಿಸಿದ್ರು. Sunita Williams ಅವರ ಇತ್ತೀಚಿನ ಬಾಹ್ಯಾಕಾಶಯಾನದ ಅದ್ಭುತ ಯಶಸ್ಸಿನ ವೇಳೆ ಮೋದಿ ಸರ್ಕಾರ ತೋರಿದ ತಟಸ್ಥ ಮನೋಭಾವಕ್ಕೆ ಈ ಹಳೆಯ ರಾಜಕೀಯವೇ ಕಾರಣವಿರಬಹುದು ಎಂಬ ವಿಶ್ಲೇಷಣೆಗಳು ಕೇಳಿಬರ್ತಾ ಇದೆ. Sunita Williams ಅವರು ಎರಡ್ ಸಾವಿರದ ಏಳರಲ್ಲಿ ಮೊದಲ ಬಾರಿ ಬಾಹ್ಯಾಕಾಶ ದಾಖಲೆ ಬರೆದಾಗಲೂ ಗುಜರಾತ್ ಸರ್ಕಾರ ಇದೇ ರೀತಿಯ ಅಂತರ ಕಾಯ್ದುಕೊಂಡಿತ್ತು ಅಂತ ಅಂದಿನ ಮಾಧ್ಯಮಗಳು ವರದಿ ಮಾಡಿದೆ. ಇಂದು ಅವರು ನಿವೃತ್ತರಾಗಿ ಭಾರತಕ್ಕೆ ಬಂದಿರುವಾಗಲೂ ಅವರು Haren Pandya ಅವರ ಸಮಾಧಿಗೆ ಭೇಟಿ ನೀಡುವ ಸಾಧ್ಯತೆ ಇರೋದ್ರಿಂದ ಆಡಳಿತಾರೂಢ ಪಕ್ಷಕ್ಕೆ ಮುಜುಗರ ಉಂಟಾಗಬಹುದು ಅನ್ನೋ ಭೀತಿ ಇದೆ ಅಂತ ಹೇಳಲಾಗಿದೆ. ಈ ಎಲ್ಲಾ ರಾಜಕೀಯ ಸಮೀಕರಣಗಳ ನಡುವೆಯೂ Sunita Williams ಅವರು ಇತ್ತೀಚಿನ ಸಂದರ್ಶನಗಳಲ್ಲಿ ಅವರು ತಮ್ಮ ಬಾಹ್ಯಾಕಾಶದ ಅನುಭವಗಳ ಜೊತೆಗೆ ಭಾರತದ ಮೇಲಿನ ಪ್ರೀತಿಯನ್ನ ಹಂಚಿಕೊಂಡಿದ್ದಾರೆ. ಹಿಮಾಲಯದ ಸೌಂದರ್ಯ, ಗಂಗೆಯ ಹರಿವು ಮತ್ತು ಭಾರತದ ಹಬ್ಬಗಳ ಬಗ್ಗೆ ಅವರು ಹೆಮ್ಮೆಯಿಂದ ಮಾತಾಡ್ತಾರೆ. ಇತ್ತೀಚೆಗೆ ರಾಜ್ ಶಮನಿ ಅವರ ಪಾಡ್ಕಾಸ್ಟ್ನಲ್ಲಿ ಮಾತಾಡಿದ Sunita Williams ಬಾಹ್ಯಾಕಾಶದಲ್ಲಿನ ಅತ್ಯಂತ ಕಠಿಣ ಮತ್ತು ಭಾವನಾತ್ಮಕ ಕ್ಷಣಗಳನ್ನ ತೆರೆದಿಟ್ಟಿದ್ದಾರೆ. ಬಾಹ್ಯಾಕಾಶದಲ್ಲಿ ನಾನು ಅತ್ತಿದ್ದೇನೆ, ಅಲ್ಲಿ ನಾನು ನನ್ನ ನಾಯಿಯನ್ನ ಮತ್ತು ನನ್ನ ಪ್ರೀತಿ ಪಾತ್ರರನ್ನ ಬಹಳಾನೇ ನೆನಪಿಸ್ಕೊಳ್ತಾ ಇದ್ದೆ. ನಾವಲ್ಲಿರುವಾಗ ನನ್ನ ಸ್ನೇಹಿತೆಯೊಬ್ಬರ ತಾಯಿಗೆ ಅನಾರೋಗ್ಯ ಇತ್ತು. ಅಂತಹ ಕಠಿಣ ಸಮಯದಲ್ಲಿ ಅವರ ಜೊತೆಗಿರೋಕೆ ಸಾಧ್ಯವಾಗದೇ ಇದ್ದಾಗ ನೋವಾಗ್ತಾ ಇತ್ತು. ಬಾಹ್ಯಾಕಾಶದಲ್ಲಿ ಕಣ್ಣೀರು ಕೆಳಗೆ ಸುರಿಯೋದಿಲ್ಲ, ಬದಲಾಗಿ ಅದು ಕಣ್ಣಿನಲ್ಲೇ ಒಂದು ಗುಳ್ಳೆಯಂತೆ ನಿಲ್ಲತ್ತೆ ಅಂತ ಅವರು ಹೇಳಿದ್ದಾರೆ. ಬಾಹ್ಯಾಕಾಶದಿಂದ ಭೂಮಿಯನ್ನ ನೋಡೋದಕ್ಕೆ ಒಂದು ಅದ್ಭುತ ಅನುಭವ ಅಂತ ಹೇಳಿರುವ ಸುನೀತಾ ಭಾರತದ ಬಗ್ಗೆ ವಿಶೇಷ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಗಲಿನಲ್ಲಿ ಬಾಹ್ಯಾಕಾಶದಿಂದ ಭಾರತವನ್ನ ನೋಡೋದೇ ಚಂದ. ಅಲ್ಲಿನ ಬಣ್ಣಗಳು ಅದ್ಭುತವಾಗಿರತ್ತೆ. ವಿಶೇಷವಾಗಿ ಹಿಮಾಲಯ ಪರ್ವತಗಳು ಮತ್ತು ನದಿಗಳು ಸಮುದ್ರ ಸೇರುವ ದೃಶ್ಯ ಮನಮೋಹಕ. ಇನ್ನು ರಾತ್ರಿಯ ಹೊತ್ತು ಭಾರತ ಮಿನುಗುವ ನಕ್ಷತ್ರಗಳಂತೆ ಕಾಣುತ್ತೆ ಅಂತ ಅವರು ಬಣ್ಣಿಸಿದ್ದಾರೆ. ಯಾರು ಸನ್ಮಾನಿಸ್ಲಿ ಬಿಡ್ಲಿ, Sunita Williams ಅವರ ಅಮೋಘ ಸಾಧನೆ ಎಂದಿಗೂ ಎಲ್ಲರೂ ನೆನಪಿಡುವಂತೆ ದಾಖಲಾಗಿದೆ. ಒಬ್ಬ ಹೆಣ್ಣಾಗಿ, ಭಾರತೀಯ ಮೂಲದ ಅಮೆರಿಕನ್ ಆಗಿ ಅವರು ಎಲ್ಲ ಸವಾಲುಗಳನ್ನ ದಿಟ್ಟವಾಗಿ ಎದುರಿಸಿ ಅಸಾಮಾನ್ಯವಾದುದನ್ನೇ ಸಾಧಿಸಿದ್ದಾರೆ. ಬಾಹ್ಯಾಕಾಶದಲ್ಲೂ ತೀರಾ ಪ್ರತಿಕೂಲ ವಾತಾವರಣವನ್ನ, ಸಮಸ್ಯೆಗಳನ್ನ ಮೆಟ್ಟಿ ನಿಂತು ವಾಪಸ್ ಭೂಮಿಗೆ ಮರಳಿದ್ದಾರೆ. ಸುನೀತಾ ಅವರ ಬದುಕು ಹಾಗೂ ಸಾಧನೆ ಭಾರತದ ಪ್ರತಿಯೊಬ್ಬ ವಿದ್ಯಾರ್ಥಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಬಹಳ ದೊಡ್ಡ ಪ್ರೇರಣೆ. ಅವರ ಸಾಧನೆಯನ್ನ ಯಾರಾದರೂ ನಿರ್ಲಕ್ಷ್ಯ ಮಾಡಿದ್ರೆ ಅಂತವರೇ ಸಣ್ಣವರಾಗ್ತಾರೆ. ಸುನೀತಾ ಅವರ ಸಾಧನೆ ಮಾತ್ರ ಸಣ್ಣದಾಗೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.